ಮುಂದಿನ ಹಾಡು ಇನ್ನೂ ಹೆಚ್ಚು ಪ್ರಸಿದ್ಧವಾದಂತಹದ್ದು, ಹಾಕಿದ ಜನಿವಾರವ ಅಂತ. ಇದು ಬಹಳ ಚೆನ್ನಾಗಿರೋ ಹಾಡು. ಆ ಜನಿವಾರ ಹಾಕಿದ, ಯಾಕೆ ಹಾಕಿದ, ಅದೊಂದು ಸಣ್ಣ ಪ್ರಸಂಗ ಇದೆ, ಅದನ್ನ ಹೇಳ್ಬಿಡ್ತೇನೆ ಹೇಗಿದೆ ಪ್ರಸಂಗ ಅಂತ. ಜನಿವಾರ ಹಾಕೋ ಪ್ರಸಂಗ ಯಾವಾಗ ಗೋವಿಂದ ಭಟ್ಟರ ಸಮೀಪಕ್ಕೆ ಶಿಶುನಾಳ ಹೋದ್ರು, ಶರೀಫ ಹೋದ್ನೋ, ಹೋದಾಗ ಮೆಚ್ಕೊಂಡ್ಬಿಟ್ರು, ತಗೊಂಡ್ಬಿಟ್ರು. ಆಮೇಲೆ ತುಂಬಾ ಪ್ರೀತಿ, ಅವ್ರಿಗೂ ತಕರಾರಿಲ್ಲ, ಇವ್ರಿಗೂ ತಕರಾರಿಲ್ಲ, ಸುತ್ತನವ್ರು ತಕರಾರು ಜಾಸ್ತಿ ಇರುತ್ತೆ. ಒಂದ್ ದಿವಸ ಅರಳಿ ಮರದ ಕಟ್ಟೆ ಮೇಲೆ ಕೂತಿದ್ದಾರೆ ಗೋವಿಂದ ಭಟ್ರು, ಇನ್ನಿಷ್ಟು ಬೇರೆ ಬೇರೆ ಹುಡುಗರು ಕೂತಿದ್ದಾರೆ. ಶರೀಫ ಹೋದ. ಹೋದ ತಕ್ಷಣ ತೀರಾ ಪ್ರೀತಿ ಅಲ್ವಾ ಇವರಿಗೆ, ಬಾರೋ ಶರೀಫ ಅಂತ ಪಕ್ಕದಲ್ಲಿ ಕೂಡ್ಸ್ಕೊಂಡ್ರು, ಬೆನ್ ಮೇಲೆ ಕೈ ಆಡಿಸಿದ್ರು, ಗದ್ದ ಹಿಡಿದು ಮಾತಾಡಿಸಿದ್ರು, ಆ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಉಳಿದವ್ರು ಮೈ ಮುಳ್ಳು ಚುಚ್ಚಿದಂಗಾಯ್ತು. ಇದೇನಿದು, ಈ ಬ್ರಾಹ್ಮಣ ಗೋವಿಂದ ಭಟ್ಟ, ನಾವ್ ಇಷ್ಟೊಂದ್ ಜನ ಬ್ರಾಹ್ಮಣರು ಕೂತಿದ್ದೀವಿ, ಬಿಟ್ಟ ಮುಸ್ಲಿಂ ಹುಡುಗ ಹಿಡ್ಕೋತಾರಲ್ಲ ಹಿಡ್ಕೋತಾರಲ್ಲ ಇವರು, ಏನಿದು ಅಂತಂದ್ರು. ಅದಕ್ಕೆ ಹೇಳಿದ್ರು, ಏನ್ ಹುಚ್ಚ ಇದ್ದಾನಪ್ಪ ಇವನು, ಬ್ರಾಹ್ಮಣ ತಲೆ ಸರಿ ಇಲ್ಲ ಇವಂದು, ಆ ಮುಸಲ್ಮಾನ್ ಹುಡುಗರು ಹಿಡ್ಕೊಂಡಿದ್ದಾನೆ ಅಂದ್ರು. ಅಂದ ತಕ್ಷಣ ಆತ ಹೇಳುವಂತಹ ಮಾತು ಬಹಳ ಚಂದ. ಆ ಹೇಳಿದ ತಕ್ಷಣ ಆತ ಗೋವಿಂದ ಭಟ್ಟ ನೋಡಿದಂತೆ ಎಲ್ಲಾರನು, ಹೌದೇನ್ರಪ್ಪ ನೀವೆಲ್ಲ ದೊಡ್ಡ ಬ್ರಾಹ್ಮಣರೇನೋ, ಹುಟ್ಟಿದ ಕ್ಷಣ ಬ್ರಾಹ್ಮಣರಾಗ್ಬಿಟ್ರೇನೋ ನೀವು ಅಂದ್ರಂತವ್ರಿ. ಹುಟ್ಟಿದ ಕ್ಷಣ ಬ್ರಾಹ್ಮಣರಾಗ್ಬಿಟ್ರೇನೋ ಅಂದ್ಬಿಟ್ಟು ಬಾಯಿಲಿ ಅಂತ ಹತ್ರಕ್ಕೆ ಕರೆದು ತನ್ನ ಜನಿವಾರ ಇತ್ತಲ್ಲ, ಆರೆಳೆ ಇದ್ದದ್ದನ್ನ ತೆಗೆದು ಮೂರೆಳೆ ತೆಗೆದ್ರು ಅದ್ರೊಳಗಿಂದ. ಆ ಮೂರೆಳೆ ಜನಿವಾರ ತೆಗೆದು ಅವನಿಗೆ ಹಾಕ್ಬಿಟ್ರು. ಹಾಕಿದ ತಕ್ಷಣ ಉಳಿದವ್ರಿಗೆ ಗಾಬರಿ ಆಯ್ತು. ಆಗ ಹೇಳ್ತಾರೆ, ನೀವೆಂಥವ್ರು ಆತ, ನೀವೆಂಥವ್ರು, ಆ ಸಾಬರ್ ಹುಡುಗ ಮೈಲಿಗೆ ಅಂದಾಗ ನೀವ್ಯಾರೋ ಬ್ರಾಹ್ಮಣರಾದವರು ಅಂತ ಹೇಳಿ ಮೂರೆಳೆ ತೆಗೆದು ಹಾಕಿ ಹೇಳ್ತಾನೆ, ಹೇಗಿದ್ದಾನೆ ಅಂದ್ರೆ ನಿಜವಾಗ್ ಬ್ರಾಹ್ಮಣ ಅಂದ್ರೆ ಇವನೇ, ಗಟ್ಟಿ ಹುಡುಗನ್ ನಿಂದ್ರಿಸ್ತೀರಲ್ಲ ಅಂತ ಹೇಳಿ ಇವನಿಗಿಂತ ದೊಡ್ಡ ಬ್ರಾಹ್ಮಣ ಯಾವನಿದ್ದಾನಿಲ್ಲಿ ಅಂತ ಹೇಳಿ ತನ್ನ ಜನಿವಾರದಲ್ಲಿ ಮೂರೆಳೆ ತೆಗೆದು ಅವನಿಗೆ ಹಾಕಿದ್ರು. ಹಾಗೆ ತನ್ಮಯನಾಗಿ ಬರೆದಂತ ಹಾಡು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ಅದು ಯಾವ ಜನಿವಾರ ಅಂತ ಸ್ವಲ್ಪ ನೋಡೋಣ, ಆ ಹಾಡು ಕೇಳೋಣ.
ಹಾಕಿದ ಜನಿವಾರ, ಹಾಕಿದ ಜನಿವಾರ, ನೂಕಿದ ಭವಭಾರ, ಹಾಕಿದ ಜನಿವಾರ, ನೂಕಿದ ಭವಭಾರ, ಲೋಕದಿ ಬ್ರಹ್ಮ ಜ್ಞಾನ, ಲೋಕದಿ ಬ್ರಹ್ಮ ಜ್ಞಾನ, ನೀ ಪಡೆಯಂದು ನೀ ಪಡೆಯಂದು ಹಾಕಿದ ಜನಿವಾರವಾ ಸದ್ಗುರುನಾಥ ಸದ್ಗುರುನಾಥ ಹಾಕಿದ ಜನಿವಾರವಾ.
ಅತ್ಯಂತ ಸುಂದರವಾದಂತಹ ಪದ್ಯ, ನನಗೆ ತುಂಬಾ ಪ್ರೀತಿಯಾದಂತಹ ರಾಗ ಮಾಲ್ಕಂಸ್. ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ನಮ್ಗೆ ಹಾಡು ಕೇಳಿದ್ರೆ ಚಂದ ಆಗಿರ್ಬೇಕಾದ್ರೆ ಜನಿವಾರ ಹಾಕ್ಸ್ಕೊಂಡು ಅವನಿಗೇನಾಗಿರ್ಬೇಕು. ಆ ಜನಿವಾರ ಹಾಕಿದ ತಕ್ಷಣ ಅವನಿಗೆ ಏನಾಯ್ತು ಅಂತ ಹೇಳ್ತಾನೆ. ಎರಡು ರೀತಿಯಿಂದ ಆಗತ್ತೆ. ನಿಮ್ಮ ಅತ್ಯಂತ ಮೆಚ್ಚುಗೆಯಾದಂತಹ ಗುರು, ಯಾರನ್ನ ಆರಾಧ್ಯ ದೈವ ಅಂತ ಒಪ್ಕೊಂಡಿದ್ದೀರೋ ಅವರು ಎಲ್ಲರ ಸಮಕ್ಷಮದಲ್ಲಿ ನಿಮಗೆ ಮೆಚ್ಚುಗೆ ತೋರಿಸಿದಾಗ ಆಗುವಂತಹ ಆನಂದವೇ ಬೇರೆ. ಸಹಸ್ರ ಜನ ನಿಮಗೆ ಮೆಚ್ಚುಗೆ ತೋರಿಸಿದ್ರು ಕೂಡ ಅಷ್ಟು ಮುಖ್ಯ ಅಲ್ಲ, ನಿಮ್ಮ ಗುರು ಎಲ್ಲರ ಮುಂದೆ ನಿಮ್ಮನ್ನು ಒಪ್ಕೊಂಡಾಗ ಅದಷ್ಟು ಒಳ್ಳೆ ಮಾತು ಹೇಳ್ತಾರೆ. ಎಲ್ಲರ ಮುಂದೆ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ಈ ಜನಿವಾರ ಅನ್ನುವಂಥ ಪದವೇ ಅದ್ಭುತವಾದಂತಹ ಪದ. ಜನಿವಾರ ನಾವು ಸಾಮಾನ್ಯ ತಿಳ್ಕೊಂಡ ಹಾಗೆ ಮೂರೆಳೆ ದಾರ ಆರೆಳೆ ದಾರ ಅಲ್ಲ ಅದು. ಅದೊಂದು ಬಂಧ. ಆ ಬಂಧವನ್ನ ದಾಟಿ ಹೋಗಬೇಕು ಅನ್ನುವಂಥ ಸೂತ್ರ. ಜ ಅಂದ್ರೆ ಹುಟ್ಟು ಸಾವು, ನಿವಾರ ಅಂದ್ರೆ ದಾಟಿಸುವಂತಹದ್ದು. ಯಾವುದು ನಿಮ್ಮನ್ನು ಹುಟ್ಟು ಸಾವು ಚಕ್ರಗಳಿಂದ ಪಾರ ಮಾಡ್ತದೋ ಅಂತ ಜ್ಞಾನ ಜನಿವಾರ. ಮೇಲ್ನೋಟಕ್ಕೆ ಬಂಧ ಅಂತ ಕಾಣಿಸಿದ್ರು ಬಂಧದಿಂದ ದಾಟಿ ಹೋಗಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇರುವಂತ ದಾರ ಅದು. ಈ ಬಂಧದಲ್ಲಿ ಉಳ್ಕೋಬೇಡ. ಜನಿವಾರ ಸೂತ್ರ ರೂಪಾಯಿ ಬ್ರಹ್ಮಗಂಟು ಅಂತ ಹಾಕ್ತೇವೆ ಅಲ್ಲಿ, ಬ್ರಹ್ಮಗಂಟು ಅಂತ ಬಿಚ್ಚೋಕ್ ಬರಲ್ಲ, ಬಿಚ್ಚೋಕ್ ಬರೋದೇ ಇಲ್ಲ, ಹಂಗಂಟು ಹಾಕಿರ್ತಾರೆ. ಉದ್ದೇಶ ಎಷ್ಟೇ, ನಾವ್ ಹೇಳ್ತೀವಲ್ಲ ಮರಿಬೇಡ ಗಂಟು ಹಾಕೊಂಡು ಹೋಗು ಅಂತ ಹೇಳ್ತೀವಲ್ಲ, ಯಾವಾಗ್ಲೂ ವಸ್ತ್ರ ಗಂಟು ಹಾಕು ಅಂತೀವಿ, ಮರಿಬೇಡ ಅಂತ. ಅಲ್ಲಿ ಗಂಟು ಹಾಕಿ ಕೊಟ್ಟಿದ್ದಾರೆ, ಇದನ್ನೇ ದಾರ ಅಂತ ನಂಬ್ಕೋಬೇಡ, ವರ್ಷಕ್ಕೊಮ್ಮೆ ಚೇಂಜ್ ಮಾಡೋದಲ್ಲ ಅದು. ಇದು ಹುಟ್ಟು ಸಾವುಗಳಿಂದ ದಾಟಿ ಹೋಗುವಂತಹ ನೆನಪು ನಿನಗೆ, ಇಲ್ಲೇ ಉಳ್ಕೋಬೇಡ. ಈ ಹಾಕೊಂಡಾಗ ನೆನಪಾಗ್ಬೇಕು ನಿನಗೆ, ಮುಟ್ಟಿದಾಗ ಮನಸ್ಬೇಕು, ಇಲ್ಲೇ ಉಳ್ಕೊಂಡ್ಬಿಟ್ನಲ್ಲ ಇನ್ನ ನಾನು ದಾಟಿ ಹೋಗೋ ಪ್ರಯತ್ನ ಮಾಡ್ಲಿಲ್ಲ ಅಂತ. ಪ್ರತಿ ಕ್ಷಣವೂ ಪ್ರತಿ ದಿನವೂ ನಿಮಗೆ ನೆನೆಸ್ತಿರುವಂತ ಒಂದು ದಾರ ಯಾಕೆ ಅಂದ್ರೆ ನೆನಪಿನ ಗುರುತದು ನಿಮಗೆ. ಹುಟ್ಟು ಸಾವಿನಿಂದ ನೀನು ಪಾರಾಗಿ ಹೋಗ್ಬೇಕು, ಜ ನಿವಾರಣ ಆಗಬೇಕು, ಹುಟ್ಟು ಸಾವುಗಳಿಂದ ಪಾರಾಗಿ ಹೋಗ್ಬೇಕು ಅಂತ ಜ್ಞಾನವನ್ನು ನನಗೆ ಕೊಟ್ಟ ಗುರು ಅಂತ. ಜನಿವಾರ ಹಾಕಿದ್ದು ಹಾಕಿರ್ಬೇಕು, ತಪ್ಪಂತಲ್ಲ. ಯಾಕಂದ್ರೆ ಇವರೆಲ್ಲ ಕಣ್ಣು ತೆಗಿಸ್ಬೇಕಲ್ಲ. ಯಾವಾಗಲೂ ಕೆಲವರಿಗೆ ನಿರಾಕಾರವಾದದ್ದು ಕಾಣಿಸೋದು, ಆಕಾರ ಬೇಕು. ಅವ್ರ ಆಕಾರ ಅಂತ ಒಂದು ಜನಿವಾರ ಹಾಕಿದ್ದಿರ್ಬೇಕು. ಆದ್ರೆ ಶಿಶುನಾಳ ಶರೀಫನಿಗೆ ಅರ್ಥವಾಯಿತು, ಹಾಕಿದ್ದು ದಾರ ಅಲ್ಲ, ನಾನು ಇಲ್ಲಿಂದ ಪಾರಾಗಿ ಹೋಗುವಂತ ಸೂತ್ರವನ್ನು ಕೊಟ್ಟಿದ್ದಾನೆ ಗುರು ಅಂತ. ಅದಕ್ಕೆ ಹೇಳ್ತಾರೆ, ಯಾಕೆ ಹಾಕಿದ ಅಂದ್ರೆ ಹಾಕಿದ ಜನಿವಾರ ನೂಕಿದ ಭವಭಾರ. ಈ ಭವ ಇದೆಯಲ್ಲ, ಈ ಜೀವನದ ಭಾರ ಇದೆಯಲ್ಲ, ಇದನ್ನ ಪಾರ ಮಾಡ್ಬಿಟ್ಟ ನಾನು ಹಾಕ್ಬಿಟ್ಟು ನೆನಪು ಮಾಡ್ಕೊಟ್ಟ, ಇಲ್ಲಿ ಇರ್ಬೇಡ ನೀನ್ ಪಾರಾಗಿ ಹೋಗು ಅಂತ ಹೇಳಿ. ಲೋಕದೇ ಬ್ರಹ್ಮಜ್ಞಾನ ನೀ ಪಡೆಯೆಂದು, ಈ ಲೋಕದ ಬದುಕಿರುವಾಗ ಬ್ರಹ್ಮಜ್ಞಾನ ಪಡೆದು ಈ ಚಕ್ರದಿಂದ ಪಾರಾಗಿ ಹೋಗಪ್ಪ, ಹುಟ್ಟಿ ಹುಟ್ಟಿ ಸಾವು ಹುಟ್ಟು ಸಾವು ಎಷ್ಟೊಂದು ಬರ್ತೀಯ ನೀನು, ಪಾರಾಗಿ ಹೋಗು ಅಂತ ಜ ನಿವಾರವನ್ನ ಹಾಕಿದ ಅಂತ ಹೇಳುವಂಥದ್ದು. ಆ ಬ್ರಹ್ಮಜ್ಞಾನ ಪಡ್ಕೋ ಅಂತ ಹಾಕಿದಂತ ಜನಿವಾರ. ಮುಂದೆ ಏನ್ ಮಾಡ್ತಾನೆ, ಸಂಧ್ಯಾ ವಂದನೆಯನ್ನ ಕಲಿಸಿ ಆನಂದದ ಬಿಂದು ಮಧ್ಯದಲ್ಲಿ ನಿಲ್ಲಿಸ್ತಾನೆ ಅಂತ ಹೇಳ್ತಾರೆ.
ಆ ಸಂಧ್ಯಾ ವಂದನೆ ಕಲಿಸಿ ಆನಂದದ ಬಿಂದು ಮಧ್ಯದಿ ನಿಲ್ಲಿಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದ ಬಿಂದು ಮಧ್ಯದಿ ನಿಲ್ಲಿಸಿ, ನಂದಿಸಿ ಮನಸ್ಸನ್ನು ಆತ್ಮದ ಜಲದಲ್ಲಿ, ನಂದಿಸಿ ಮನಸ್ಸನ್ನು ಆತ್ಮದ ಜಲದಲ್ಲಿ, ಎಂದೆಂದಿಗೂ ಯಮದಂದು ಗವಳಿ ಎಂದು ಹಾಕಿದ ಜನಿವಾರವಾ ಸದ್ಗುರುನಾಥ ಸದ್ಗುರುನಾಥ ಹಾಕಿದ.
ಎಷ್ಟು ತೂಕದ ಮಾತು. ಸಂಧ್ಯಾ ವಂದನೆ ಕಲಿಸಿ ಆನಂದದ ಬಿಂದು ಮಧ್ಯದ ಮಧ್ಯದಿ ನಿಲ್ಲಿಸಿ. ಸಂಧ್ಯಾ ವಂದನೆ ಒಂದು ಕ್ರಿಯೆ ಮಾಡುವಂಥದ್ದು, ಭಗವಂತನಿಗೆ ತನ್ನ ಗೌರವವನ್ನ ಶ್ರದ್ಧೆಯನ್ನ ತಿಳಿಸೋದಕ್ಕೆ ಮಾಡುವಂತಹ ಒಂದು ಕ್ರಿಯೆ. ಅದನ್ನು ಕಲಿಸಿದ. ಕ್ರಿಯೆಯಿಂದ ಎಲ್ಲಿಗೆ ತಗೊಂಡು ಹೋಗ್ತಾನ ನನ್ನ ಅಂತ, ಕಣ್ಣಿಗೆ ಕಾಣಿಸುವಂತಹ ಕ್ರಿಯೆಯಿಂದ ಶುರು ಮಾಡಿ ಮುಂದೆ ಆನಂದದ ಮಧ್ಯಬಿಂದದಲ್ಲಿ ನಿಲ್ಲಿಸಿ ಅಂತ. ನಮ್ಮಲ್ಲಿ ಐದು ಹಂತಗಳು, ಕೊನೆಗೆ ಬರೋ ಸಚ್ಚಿದಾನಂದ ಕೋಶ. ಸಚ್ಚಿದಾನಂದ ಪ್ರತಿಯೊಬ್ಬ ಮನುಷ್ಯ ಜೀವನದ ಅತ್ಯಂತ ಶ್ರೇಷ್ಠವಾದ ಗುರಿ ಆನಂದ. ಅದಕ್ಕೆ ನಮ್ಮಲ್ಲಿ ಯಾವಾಗಲೂ ಸಚ್ಚಿದಾನಂದ ಅತ್ಯಂತ ಶ್ರೇಷ್ಠ ಗುರಿ ಅಂತ ಹೇಳ್ತೀವಿ. ಮನುಷ್ಯನ ಗುರಿಗಳಲ್ಲಿ ನೂರೆಂಟಿದ್ರು ಕೂಡ ಕೊನೆ ಗುರಿ ಸಚ್ಚಿದಾನಂದವನ್ನು ತಲುಪುವಂತಹದ್ದು. ಆ ಆನಂದದ ಬಿಂದು ಮಧ್ಯದಲ್ಲಿ ನಿಲ್ಲಿಸಿ, ಅದರ ಉನ್ನತ ಸ್ಥಾನದಲ್ಲಿ ನಿಲ್ಲಿಸಿದ ಅಂತ. ಅಂದ ಕ್ರಿಯೆಯಿಂದ ಯಾವಾಗಲೂ ಶುರು ಆಗೋದು ಹಾಗೇನೆ, ಕ್ರಿಯೆಯಿಂದ ಶುರು ಆಗಿ ಮೇಲಕ್ಕೆ ಹೋಗುವಂತಹದ್ದು ನಮ್ಮಲ್ಲಿ ಯಾವಾಗಲೂ ಇದೆ. Process of knowledge is to go from the known to the unknown. ಗೊತ್ತಿರೋದ್ರಿಂದ ಗೊತ್ತಿಲ್ಲದ್ರ ಕಡೆಗೆ ಹೋಗಬೇಕು. ಹಾಗೆ ಒಂದು ಹಂತದಿಂದ ಮೇಲಕ್ಕೆ ಹೋಗ್ಬೇಕು. ಅದನ್ನೇ ನಾವು ಫಿಸಿಯೋ ಮ್ಯಾಸ್ಲೋಸ್ ಹೈರಾರ್ಕಿಕಲ್ ನೀಡ್ಸ್ ಕೂಡ ಅದೇ ಹೇಳುತ್ತೆ. ಮೊದಲು ರೋಟಿ ಕಪಡ ಮಕಾನ್, ಫಿಸಿಯೋಲಾಜಿಕಲ್ ನೀಡ್ಸ್, ಭೌತಿಕ ಅವಶ್ಯಕತೆಗಳು. ಅದು ದಾಟಿದ ಮೇಲೆ ಸೆಕ್ಯೂರಿಟಿ ನೀಡ್ಸ್, ಭದ್ರತೆ ಅವಶ್ಯಕತೆಗಳು. ಭದ್ರತೆ ದಾಟಿದ ಮೇಲೆ ಪ್ರೀತಿ ಅಂತಃಕರಣ, ಲವ್ ಅಂಡ್ ಅಫೆಕ್ಷನ್ ನೀಡ್ಸ್. ಅದಾದ್ಮೇಲೆ ಸೆಲ್ಫ್ ಎಸ್ಟೀಮ್, ನಾನೇನಾದ್ರೂ ಸಾಧನೆ ಮಾಡಬೇಕು ಅಂತ ಅಹಂಕಾರ, ಅದು ಪ್ರೀತಿ. ಅದು ದಾಟಿದ ಮೇಲೆ ಬರುವಂತಹದ್ದು ಸೆಲ್ಫ್ ಆಕ್ಚುಲೈಸೇಷನ್, ಆತ್ಮ ಸಾಕ್ಷಾತ್ಕಾರ ಆಗುವಂತಹದ್ದು. ಅದನ್ನೇ ನಮ್ಮ ತೈತ್ತಿರೀಯ ಉಪನಿಷತ್ತಲ್ಲಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಕೊನೆಗೆ ಸಚ್ಚಿದಾನಂದ ಕೋಶ. ಇಲ್ಲಿಂದ ಅನ್ನದಿಂದ ಶುರು ಆಗಬೇಕು, ಅನ್ನಕ್ಕೆ ನಿಂತ್ಕೋಬಾರದು. ಅನ್ನದಿಂದ ಶುರು ಆಗಬೇಕಾದದ್ದು ಕೊನೆಗೆ ಆನಂದದ ನಿಲ್ಲಬೇಕು. ಹೀಗೆ ಆ ಸಂಧ್ಯಾ ವಂದನೆಯಂತಹ ಪ್ರಕ್ರಿಯೆಯನ್ನ ಕಲಿಸಿ ಅಲ್ಲಿಗೆ ನಿಲ್ಲಿಸದೇನೆ ನನ್ನನ್ನು ಆನಂದದ ಮಧ್ಯದಲ್ಲಿ ನಿಲ್ಲಿಸಿಬಿಟ್ಟ ಗುರು ನನ್ನ. ಅಲ್ಲಿ ನಿಲ್ಲಿಸಿ ಏನ್ ಮಾಡ್ತಾನೆ? ನಂದಿಸಿ ಮನಸ್ಸನು. ಏನನ್ನಾದ್ರೂ ನಂದಿಸಬಹುದು ಸ್ವಾಮಿ ಫೈರ್ ಫೈಟರ್ ಇಂದ, ಈ ಮನಸ್ಸನ್ನು ನಂದಿಸೋದು ಸಾಧ್ಯ ಇಲ್ಲ.
ಆನಂದದ ಮಧ್ಯದಲ್ಲಿದ್ದಾಗ ನನ್ನ ಮನಸ್ಸನ್ನ ನಂದಿಸಿ, ಮನಸ್ಸನ್ನ ಚಂಚಲತೆಯನ್ನ ತುಳಿದು ಹಾಕಿ ಆತ್ಮ ಜಲದಲ್ಲಿ, ಒಳ ಒಂದು ಆತ್ಮಜಲ ಇದೆ ಅಂತ ತಿಳ್ಕೋ ಅಂತ ಹೇಳಿ ಎಂದೆಂದಿಗೂ ಯಮದಂದುಗ ಅಳಿಯಲೆಂದು. ಈ ಯಮನ ಬಾಧೆನೇ ಬೇಡ. ದಂದುಗ ಅಂದ್ರೆ ಹಾವಳಿ. ಈ ಯಮನ ಹಾವಳಿನೇ ಬೇಡ. ಯಮನ ಹಾವಳಿ ಯಾರಿಗೆ? ಯಮ ಬರ್ತಾನೆ ಅಂತ ಭಯ ಪಟ್ಟವರಿಗೆ. ಬಾರಯ್ಯ ಸೆಕೆಂಡ್ ಮಾಡೋಕ್ ರೆಡಿ ಆಗಿದ್ದೆ ಅಂದ್ರೆ ಯಮನ ಭಯ ಯಾಕೆ ಬರುತ್ತೆ? ಆ ಯಮನ ಭಯವನ್ನ ದಾಟು ಹೋಗು ನೀನು ಅಂತ ಹೇಳಿದ ಹಾಗೆ ಎಂದೆಂದಿಗೂ ಆತ್ಮಜಲದಲ್ಲಿ ಯಮದಂದುಗ ಅಳಿಯಲೆಂದು, ಯಮನ ಭಯ ಅಳದು ಹೋಗ್ಲಿ, ನಿನಗೆ ಸಾವಿನ ಭಯ ಅಳದು ಹೋಗ್ಲಿ ಅಂತ ಹೇಳಿ ಜನಿವಾರ ಹಾಕಿದ ಗುರು ಅಂತ.